ಮೈಸೂರು ಜಿಲ್ಲೆ HD ಕೋಟೆ ತಾಲೂಕು ಹಂಪಾಪುರ ಹೋಬಳಿ ಹಾಲನಹಳ್ಳಿ ಗ್ರಾಮದ ಚಂದ್ರಶೇಖರ್ ಅವರು ನಮ್ಮ ಕಬ್ ಕ್ರೆಡಿಟ್ ರೈಡಾನ್ ಮಿನಿ ಟ್ರ್ಯಾಕ್ಟರ್ ಖರೀದಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಸುಲಭವಾಗಿ ಕಳೆ ಹೊಡೆಯಬಹುದು ಇಂತಹ ಯಂತ್ರಗಳಿಂದ. ನೋಡಿ, ಈಗ ಅವರು ಓಡಿಸ್ತಾ ಇದ್ದಾರೆ, ಆರಾಮಾಗಿ ಓಡಿಸ್ತಾರೆ. ಅವ್ರು ಎಂದು ಟ್ರ್ಯಾಕ್ಟರ್ ಓಡಿಸಿದವರಲ್ಲ, ಆದರೂ ಇದು ಜಸ್ಟ್ ಮುಂದೆ ತುಳಿದ್ರೆ ಮುಂದೆ ಹೋಗುತ್ತೆ, ಹಿಂದೆ ತುಳಿದ್ರೆ ಹಿಂದೆ ಬರುತ್ತೆ. ಹಾಗಾಗಿ ಸುಲಭವಾಗಿ ಯಾರು ಬೇಕಾದರೂ ಓಡಿಸ್ಬೋದು, ಹೆಣ್ಮಕ್ಳು ಹೊಡಿಬೋದು. ಗೇರ್ಲೆಸ್ ಮಿನಿ ಟ್ರ್ಯಾಕ್ಟರ್ ಕಳೆ ಹೊಡೆಯೋದಕ್ಕೆ ವೆರಿ ಬೆಸ್ಟ್ ಮಷಿನ್ ಇದು. 5 ಎಕರೆ, 8 ಎಕರೆ, 10 ಎಕರೆ ಇರ್ತಕ್ಕಂಥವ್ರು ಆರಾಮವಾಗಿ ಈ ಯಂತ್ರ ಖರೀದಿಸಿ 8-10 ವರ್ಷದವರೆಗೂ ಆರಾಮಾಗಿ ಬಳಸಬಹುದು. 22 HP engine ಇರ್ತದೆ. 3.5 ಅಡಿ ಅಗಲ ಕಟಿಂಗ್ ವಿಡ್ತ್ ಹೋಗ್ತದೆ. 4 ಅಡಿದು ಕೂಡ ಡೆಕ್ ಬೇಕು ಅಂದ್ರೆ ಮಾಡಿಕೊಡ್ತೇವೆ. ಇದು 3.5 ಅಡಿ ಹೋಗ್ತದೆ. ಕಂಪ್ನಿ ಡೆಕ್ 3.5 ಇರ್ತದೆ. 4.5 ಅಡಿ, 4 ಅಡಿ ಬೇಕು ಅಂದ್ರೆ ಮಾಡಿಕೊಡ್ತೇವೆ. ಮೈಸೂರಿಗೆ ಇದು 4ನೇ ಗಾಡಿ. ಕರ್ನಾಟಕದಾದ್ಯಂತ ಡೆಲಿವರಿ ಕೊಡ್ತಾ ಇದ್ದೇವೆ. ತಾವು ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆಯಬಹುದು. ಸುಲಭವಾಗಿ ಕಳೆ ಹೊಡೆಯುವ ಹಲವಾರು ಮಾದರಿ ಯಂತ್ರಗಳು ನಮ್ಮಲ್ಲಿ ದೊರೆಯುತ್ತವೆ. ಸಣ್ಣ ರೈತರಿಗೆ ಸಣ್ಣ ಯಂತ್ರಗಳು, ದೊಡ್ಡ ರೈತರಿಗೆ ದೊಡ್ಡ ಯಂತ್ರಗಳು. 1 ಎಕರೆಯಿಂದ 50 ಎಕರೆವರೆಗೂ ನಮ್ಮಲ್ಲಿ ಕಳೆ ಹೊಡೆಯುವ ಯಂತ್ರಗಳು ದೊರೆಯುತ್ತವೆ. ಸೈಡ್ ಪ್ಯಾಕ್ ಬ್ರಷ್ ಕಟರ್ಗಳು, ಬ್ಯಾಕ್ ಪ್ಯಾಕ್ ಬ್ರಷ್ ಕಟರ್ಗಳು, ಟ್ರಾಲಿ ಬ್ರಷ್ ಕಟರ್ಗಳು, ಸ್ಟ್ರಿಂಗ್ ಟ್ರಿಮ್ಮರ್ಗಳು, ಫ್ಲೈಲ್ ಮೂವರ್ಗಳು, ಸ್ಟಬಲ್ ಮೂವರ್ಗಳು, ರೈಡ್ ಆನ್ ಮಿನಿ ಟ್ರ್ಯಾಕ್ಟರ್ಗಳು, ಈ ರೀತಿ ಹಲವಾರು ಮಾದರಿ ಯಂತ್ರಗಳನ್ನು ಬಳಸಿ ನಾವು ಸುಲಭವಾಗಿ ಕಳೆ ನಿಯಂತ್ರಿಸಬಹುದು. ನಾವು ಕಳೆಯನ್ನು ನಿಯಂತ್ರಿಸಲು ಕಳೆ ಔಷಧಿ ಬಳಸಿ ಕಳೆಯನ್ನು ನಿಯಂತ್ರಿಸಿದಾಗ ನಮ್ಮ ಭೂಮಿಯಲ್ಲಿರುವ ಎರೆಹುಳುಗಳು, ಸೂಕ್ಷ್ಮಾಣುಜೀವಿಗಳು ಸತ್ತು ಹೋಗುತ್ತವೆ. ಕಳೆನಾಶಕ ಔಷಧಿ ಸಿಂಪಡಿಸಿದ ನೆಲದಲ್ಲಿ ಓಡಾಡಿದರೂ ಕೂಡ ಮನುಷ್ಯನಿಗೆ ಕಾಯಿಲೆ ಬರ್ತದೆ ಎಂದು ಈಗಾಗಲೇ ರುಜುವಾತಾಗಿದೆ. ದಯವಿಟ್ಟು ಕಳೆನಾಶಕ ಬಳಕೆ ಬಿಟ್ಟು ಈ ರೀತಿ ಹಲವಾರು ಮಾದರಿ ಯಂತ್ರಗಳನ್ನು ಬಳಸಿ ಕಳೆ ನಿಯಂತ್ರಿಸಿ. ಇದು ಮಲ್ಚಿಂಗ್ ಆದಾಗ ನಮಗೆ ಇಳುವರಿ ಹೆಚ್ಚಾಗುತ್ತದೆ, ಭೂಮಿಯಲ್ಲಿ ಸೂಕ್ಷ್ಮಾಣುಜೀವಿಗಳು, ಎರೆಹುಳುಗಳು ಹೆಚ್ಚಾಗ್ತವೆ, ಭೂಮಿಯು ಕೂಡ ತಂಪಾಗಿರ್ತದೆ. ಭೂಮಿ ಮೇಲೆ ಹುಲ್ಲಿನ ಸಮಾನಾಂತರ ಹೊದಿಕೆ ಇದ್ದಂಗಿರ್ತದೆ. ಆವಾಗ ಭೂಮಿಯಲ್ಲಿ ಎರೆಹುಳುಗಳು ಹೆಚ್ಚಾಗಿ ಆಗ್ತದೆ ಆಟೋಮೆಟಿಕಲಿ. ನಾವು ಸುಲಭವಾಗಿ ಕಳೆ ಹೊಡೆಯುವ ಯಂತ್ರಗಳನ್ನು ಬಳಸಿ ಆರಾಮವಾಗಿ ಕಳೆ ನಿಯಂತ್ರಿಸಬಹುದು. ಹೆಚ್ಚಿನ ಮಾಹಿತಿಗೆ ತಾವು ಗೂಗಲ್ನಲ್ಲಿ MGK Solar Trap.com ಅಂತ ಚೆಕ್ ಮಾಡಿ, ಅಥವಾ ಯೂಟ್ಯೂಬ್ನಲ್ಲಿ Karibasappa MG ಅಂತ ಹೊಡೆದರೆ ನಿಮಗೆ ಹಲವಾರು ಮಾದರಿಯ ವಿಡಿಯೋಗಳು, ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ದಾವಣಗೆರೆ ಹಾಗೂ ಬೆಂಗಳೂರಿನ ನಮ್ಮ ಶಾಖೆಗಳಲ್ಲಿ ಹಲವಾರು ಮಾದರಿ ಯಂತ್ರಗಳು ದೊರೆಯುತ್ತವೆ. ತಾವು ಸಂಪರ್ಕಿಸಿ ಸಂಪೂರ್ಣ ಮಾಹಿತಿ ಪಡೆಯಬಹುದು. ಧನ್ಯವಾದಗಳು.